ಹಿಂದೆ ಮುಖ್ಯಮಂತ್ರಿಯಾಗಿರುವಾಗ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿಯಾಗಿರುವಾಗ ಕೃಷಿ ಭಾಗ್ಯ ಕೃಷಿ ಭಾಗ್ಯ ಅಂತಕ್ಕಂಥ ಕಾರ್ಯಕ್ರಮವನ್ನು ಜಾರಿ ಮಾಡಿದ್ದೆ. ಯಾಕಂತಂದರೆ ಒಣಭೂಮಿನಲ್ಲಿ ಬೇಸಾಯ ಮಾಡಬೇಕು ಯಾಕಂದರೆ ರಾಜಸ್ಥಾನ ಬಿಟ್ಟರೆ ನಮ್ಮ ದೇಶದಲ್ಲಿ ಒಣಭೂಮಿ ಇರ್ತಕ್ಕಂಥದ್ದು ಕರ್ನಾಟಕದಲ್ಲಿ. ಅದಕ್ಕೋಸ್ಕರ ಕೃಷಿ ಭಾಗ್ಯ ಕಾರ್ಯಕ್ರಮವನ್ನು ಜಾರಿಗೆ ತಗೊಬಂದಿದ್ದೆ. ಅದನ್ನು ಭಾರತೀಯ ಜನತಾ ಪಕ್ಷದ ಸರ್ಕಾರ ನಿಲ್ಲಿಸ್ಬಿಟ್ಟಿತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಆಮೇಲೆ ಮತ್ತೆ ನಾನು ಬಂದಮೇಲೆ ಈಗ ಇಪ್ಪತ್ತ್ಮೂರರಲ್ಲಿ ಬಂದ ಮೇಲೆ ಪ್ರಾರಂಭ ಮಾಡಿದೆ. ಯಾಕಂತಂದರೆ ರೈತರಿಗೆ ಅನುಕೂಲ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ. ಆಮೇಲೆ ಇದನ್ನು ನಿಲ್ಲಿಸ್ಬಿಟ್ಟಿದ್ರು, ಎಂಥದ್ದು ಹನಿ ನೀರಾವರಿ, ಆ ಹನಿ ನೀರಾವರಿ ತೊಂಬತ್ತು ಪರ್ಸೆಂಟು ಸಬ್ಸಿಡಿ ಕೊಡ್ತಕ್ಕಂಥದ್ದನ್ನು ನಿಲ್ಲಿಸ್ಬಿಟ್ಟಿದ್ರು. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ತೊಂಬತ್ತು ಪರ್ಸೆಂಟು, ಮತ್ತು ಬೇರೆ ರೈತರಿಗೆ ಐದು ಎಕರೆವರೆಗೆ ಬೇರೆ ಎಲ್ಲ ರೈತರಿಗೆ ತೊಂಬತ್ತು ಪರ್ಸೆಂಟ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ. ಅದನ್ನು ನಿಲ್ಲಿಸ್ಬಿಟ್ಟಿದ್ರು. ಮತ್ತೆ ಅದನ್ನು ಪ್ರಾರಂಭ, ನಿನ್ನೆ ತಾನೇ ಆದೇಶ ಬಂದಿದೆ, ಅದನ್ನು ಕೂಡ ಮತ್ತೆ ಪ್ರಾರಂಭ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಒಟ್ಟಾರೆಯಾಗಿ ನಮ್ಮದು ಸರ್ಕಾರ ರೈತರ ಪರವಾಗಿದೆ. ರೈತರ ಬಗ್ಗೆ ಭಾಷಣ ಹೊಡೆಯೋದು ಭಾಳ ಸುಲಭ, ಉದ್ದುದ್ದ ಭಾಷಣ ಮಾಡ್ತಾರೆ ಬಿ ಜೆ ಪಿಯವರು. ಆದರೆ ಇಂಥವೆಲ್ಲ ಕೃಷಿ ಭಾಗ್ಯ ನಿಲ್ಲಿಸ್ಬಿಟ್ಟಿದ್ರು, ಹನಿ ನೀರಾವರಿಗೆ ಸಬ್ಸಿಡಿ ಕೊಡೋದನ್ನು ನಿಲ್ಲಿಸ್ಬಿಟ್ಟಿದ್ರು. ಇವನ್ನೆಲ್ಲ ಮತ್ತೆ ಪ್ರಾರಂಭ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಈ ಬಿ ಜೆ ಪಿಯವರು ಹೆಂಗೆ ಅಂತಂದರೆ ನೋಡಿ, ಕೇಂದ್ರ ಸರ್ಕಾರ ಯಾರ ಕೈನಲ್ಲಿರೋದು ಇವತ್ತು? ಬಿ ಜೆ ಪಿಯವ್ರ ಕೈನಲ್ಲಿ. ಎಫ್ ಆರ್ ಪಿ ನಿಗದಿ ಮಾಡೋರು ಯಾರು? ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ನಿಗದಿ ಮಾಡೋದು. ಶುಗರ್ಗೆ ಎಂ ಎಸ್ ಪಿ ನಿಗದಿ ಮಾಡೋರು ಯಾರು? ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ. ಆಮೇಲೆ ಎಥನಾಲ್ ಹಂಚಿಕೆ ಮಾಡೋರು ಯಾರು? ಕೇಂದ್ರ ಸರ್ಕಾರ. ಆಮೇಲೆ ರಫ್ತು ಮಾಡೋ ರಫ್ತು ಸಕ್ಕರೆ ರಫ್ತು ಮಾಡೋರು ಯಾರು? ಕೇಂದ್ರ ಸರ್ಕಾರ. ಸಿ ಇಲ್ಲಿ ಕೇಂದ್ರ ಸರ್ಕಾರದ ಅಸಹಕಾರದಿಂದ ನಾವು ಇವತ್ತು ಹೆಚ್ಚು ಪರಿಣಾಮಕಾರಿಯಾಗಿ ಕೃಷಿ ಇಲಾಖೆಯನ್ನು ಕೃಷಿಯನ್ನು ನಿಭಾಯಿಸ್ತಕ್ಕಂಥದ್ದು ಕಷ್ಟ ಆಗ್ತಾ ಇದೆ. ಈಗ ನೋಡಿ, ನಾನು ಈ ಸಾರಿ ಎಫ್ ಆರ್ ಪಿ ನಿಗದಿ ಮಾಡಿದವರು ಅವರು ಮೂರು ಸಾವಿರದ ಐನೂರ ಐವತ್ತು, ಅದು ಇನ್ಕ್ಲೂಡಿಂಗ್ ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟ್ ಎರಡು ಸೇರಿಸಿ ನಿಮಗೆ ಕಬ್ಬು ಸಿಗ್ತಕ್ಕಂಥದ್ದು ಬೆಲೆ ರೈತರಿಗೆ ಎರಡು ಸಾವಿರದ ಏಳ್ನೂರು ಎರಡು ಸಾವಿರದ ಏಳ್ನೂರು ರೂಪಾಯಿ ಮಾತ್ರ. ಅದಕ್ಕೋಸ್ಕರನೇ ಗಲಾಟೆ ಮಾಡ್ತಾ ಇದ್ರು. ಅದಕ್ಕೆ ನಾನು ನಮ್ಮ ಮೂರು ಸಾವಿರದ ಮುನ್ನೂರು ರೂಪಾಯಿ ಮಾಡಿದೆ. ನೂರು ರೂಪಾಯಿಯನ್ನು ಹೆಚ್ಚಾಗಿ ಕೊಡ್ತಕ್ಕಂಥ ಐವತ್ತು ರೂಪಾಯಿ ಫ್ಯಾಕ್ಟ್ರಿಯವರಿಂದ, ಐವತ್ತು ರೂಪಾಯಿ ಸರ್ಕಾರದಿಂದ ಅದನ್ನು ಮಾಡ್ತಕ್ಕಂಥ ಮಾಡಿದ ಮೇಲೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಎಷ್ಟಕ್ಕೆ ಇಳುವರಿ ಹತ್ತು ಪಾಯಿಂಟ್ ಎರಡು ಐದಲ್ಲ, ಹತ್ತು ಪಾಯಿಂಟ್ ಎರಡು ಐದು ಇಳುವರಿಗೆ. ಅದು ಹಿಂದೆ ಒಂಬತ್ತುವರೆ ಇತ್ತು, ಆಮೇಲೆ ಹತ್ತಾಯಿತು, ಆಮೇಲೆ ಹತ್ತು ಇಪ್ಪತ್ತೈದು ಆಯಿತು, ಈಗ ಅದನ್ನು ಮುಂದುವರಿಸ್ತಾ ಇದ್ದಾರೆ. ಸಿ, ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ ರಾಜಕೀಯವಾಗಿ ಗೋಸ್ಕರ ಅಲ್ಲ, ಹೇಗೆ ರೈತರಿಗೆ ವಿರುದ್ಧವಾಗಿ ಕೇಂದ್ರ ಸರ್ಕಾರ ನಡ್ಕೊಳ್ತಾ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಈಗ ಹೋದ್ ಹೋದ ವರ್ಷ ಹೋದ ಸಾರಿ ಎರಡು ಸಾವಿರದ ನಾಲ್ಕುನೂರು ಮೂರು ಸಾವಿರದ ನಾಲ್ಕುನೂರು ಕೊಟ್ಟಿದ್ರು. ಈ ವರ್ಷ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಅದಕ್ಕೆ ಟ ಪ್ರಯಾಣದ ಇದು ಖರ್ಚು ಮತ್ತು ಕಟಾವು ಮಾಡ್ತಕ್ಕಂಥ ಖರ್ಚು, ಅದೆರಡು ಖರ್ಚು ಕಳೆದ್ರೆ ನೀವು ಸಿಗ್ತಕ್ಕಂಥದ್ದು ಎರಡು ಸಾವಿರದ ಏಳ್ನೂರು. ಅದಕ್ಕೆ ನಾನು ಅದನ್ನು ಬಿಟ್ಟು ಪ್ರಯಾಣದ ಖರ್ಚು ಮತ್ತು ಕಟಾವು ಖರ್ಚು ಎಲ್ಲ ಬಿಟ್ಟು ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡಲಿಕ್ಕೆ ಮಾಡಿದ್ದೇವೆ. ಅದಾದಮೇಲೆ ಪ್ರತಿಭಟನೆ ಮಾಡೋದನ್ನು ರೈತರು ಬಿಟ್ಟರು. ಮೆಕ್ಕೆಜೋಳಕ್ಕೂ ಅಷ್ಟೇನೆ, ಮೆಕ್ಕೆಜೋಳಕ್ಕೆ ಎಂ ಎಸ್ ಪಿ ನಿಗದಿ ಮಾಡೋದು ರಾಜ್ಯ ಸರ್ಕಾರವೂ ಕೇಳಲ್ಲ, ರಾಜ್ಯ ಸರ್ಕಾರವೂ ಕೇಳಲ್ಲ. ಕೇಳದೇನೆ ಅವರೇ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ನಿಗದಿ ಮಾಡಿಬಿಟ್ರು. ಎರಡು ಸಾವಿರದ ನಾಲ್ಕುನೂರು ಮಾರುಕಟ್ಟೆಯಲ್ಲಿ ಸಾವಿರದ ಆರುನೂರು, ಸಾವಿರದ ಏಳ್ನೂರು, ಸಾವಿರದ ಎಂಟುನೂರು ರೂಪಾಯಿ ಇದೆ, ಆದರೂ ನಿಗದಿ ಮಾಡಿಬಿಟ್ರು. ಸೊ ನಾನು ಕೂತ್ಕೊಂಡು ಪೋಲ್ಟ್ರಿ ಫಾರ್ಮರ್ಸ್ಗೆ ಮತ್ತು ಪಶು ಇವ್ರ ಜೊತೆಲೆಲ್ಲ ಕೂತ್ಕೊಂಡು ಎಲ್ಲ ಮಾಡಿದ ಮೇಲೆ ಅದು ಇತ್ಯರ್ಥ ಆಯಿತು. ಸಿ, ನಮ್ಮ ಸರ್ ಅವ್ರು ಏನು ತಿಳ್ಕೊಬಿಟ್ಟಿದ್ದಾರೆ ಅಂದರೆ ರೈತರು ಅಂದರೆ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರಗಳು ಮಾಡ್ಕೊಳ್ಳಿ. ಹಾಗಾದರೆ ಎಫ್ ಆರ್ ಪಿ ಯಾಕೆ ನಿಗದಿ ಮಾಡ್ತಕ್ಕಂಥ ಅಧಿಕಾರ ಇಟ್ಕೊಂಡಿದ್ದೀರಿ? ರಫ್ತು ಮಾಡೋರು ಯಾರು? ಎಮ್ ಎಸ್ ಪಿ ನಿಗದಿ ಮಾಡೋರು ಯಾರು? ಎಥನಾಲ್ ಹಂಚಿಕೆ ಮಾಡೋರು ಯಾರು? ಇದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಅದರಿಂದ ನಾವು ನೋಡಿ, ಉತ್ತರ ಕರ್ನಾಟಕ ಈ ಭಾಗದಲ್ಲಿ, ಹೈದರಾಬಾದ್ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ನಿನ್ನೆ ತಾನೇ ಚರ್ಚೆ ಆಯಿತು ಅಸೆಂಬ್ಲಿನಲ್ಲಿ, ಉತ್ತರ ಕೊಟ್ಟೆ ನಾನು ನಿನ್ನೆ. ಅದ್ವಾನಿಯವರು, ವಾಜಪೇಯಿಯವರು ಪ್ರಧಾನಮಂತ್ರಿಯಾಗಿದ್ದಾಗ ಅದ್ವಾನಿಯವರು ಉಪ ಪ್ರಧಾನಮಂತ್ರಿಯಾಗಿದ್ದರು, ಮತ್ತೆ ಹೋಮ್ ಮಿನಿಸ್ಟರ್ ಆಗಿದ್ದರು. ಹೋಮ್ ಮಿನಿಸ್ಟರ್ ಅವರಿಗೆ ಎಸ್ ಎಂ ಕೃಷ್ಣ ಅವರು ಪತ್ರ ಬರೀತಾರೆ, ನಮಗೆ ಕಲ್ಯಾಣ ಕರ್ನಾಟಕನ ವಿಶೇಷ ಸ್ಥಾನಮಾನ ಮಾಡಿ ಕಲ್ಯಾಣ ಕರ್ನಾಟಕನ ಅಂತ ಹೇಳಿ ಬರೀತಾರೆ. ಅವರು ಆಗಲ್ಲ ಅಂತ ಬರೆದ್ಬಿಡ್ತಾರೆ. ಆಮೇಲೆ ಮನಮೋಹನ್ ಸಿಂಗ್ರವರು, ನಾವು ಎಲ್ಲರೂ ಕೂಡ ತೀರ್ಮಾನ ಮಾಡಿ, ಖರ್ಗೆಯವರು, ಧರ್ಮಸಿಂಗ್ ಅವರು, ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿ ಮನಮೋಹನ್ ಸಿಂಗ್ ಅವರು ಮತ್ತು ಸೋನಿಯಾ ಗಾಂಧಿಯವರು ಒತ್ತಾಯದ ಮೇರೆಗೆ ತ್ರೀ ಸೆವೆಂಟಿ ಒನ್ ಜೆ ಆಯಿತು.
ಅಣ್ಣ ನಾಲ್ಕು ಲೋಗೋ ಇಟ್ಟು ನೋಡಿ ಒಟ್ಟು ಇನ್ನು ನಾನು ಎರಡು ಅದಾವ, ಇನ್ನು ಎರಡು ಯಾರು ಕೊಡ್ತೀರಿ ಕೊಡ್ರಿ.
ಇಲ್ಲದೆ ಹೋದರೆ ಅದು ಇಲ್ಲ. ಆದರೂ ಇಲ್ಲಿವರೆಗೆ ಇವತ್ತಿನವರೆಗೆ ಮ್ಯಾಚಿಂಗ್ ಗ್ರ್ಯಾಂಟ್ ಕೊಟ್ಟಿಲ್ಲ.
ಉಂಗುರ ಮಾಡುವೆ.
ಅದೇ ಮ್ಯಾಚಿಂಗ್ ಗ್ರಾಂಟ್ ವಿದರ್ಭದಲ್ಲಿ ಕೊಡ್ತಾರೆ, ವಿದರ್ಭದಲ್ಲಿ, ಇಲ್ಲಿ ಕೊಡಲ್ಲ.
ಏ ಅಲ್ಲಿ ಯಾರು ಬರ
ಮಹಾರಾಷ್ಟ್ರ ವಿದರ್ಭ, ಮಹಾರಾಷ್ಟ್ರದ ವಿದರ್ಭ ರಾಜ್ಯದಲ್ಲಿ ಕೊಡ್ತಾರೆ, ಇಲ್ಲಿ ಕೊಡಲ್ಲ. ನೋಡಿ ಎಷ್ಟರ ಮಟ್ಟಿಗೆ ಕರ್ನಾಟಕದ ಬಗ್ಗೆ ಅವರಿಗೆ ಮಲತಾಯಿ ಧೋರಣೆ ಇದೆ ಅಂತಕ್ಕಂಥದ್ದನ್ನು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ.
ಇಬ್ಬರದು ಓಪನ್ ಇಲ್ಲ, ಇಬ್ಬರದು ರೆಡಿ ಆಗಿಲ್ಲ. ನೀವು ವಿಶಾನ್ ಕಳ್ಸಂಗ ವಿಶ್ವನ
ಇಲ್ಲಿ ನಾಟಕ ಆಡೋದು ಬಿ ಜೆ ಪಿಯವರು, ಕರ್ನಾಟಕದ ಬಿ ಜೆ ಪಿಯವರು ನಾಟಕ. ಅದರಿಂದ ನಾವು ನಿಮ್ಮನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಕರ್ನಾಟಕದ ಬಿ ಜೆ ಪಿಯವರು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ.
ಏ ವಿಶ್ವ ನೀ ಬರ್ತೀಯ ಹೆಂಗೆ ಬರವ ಹೆಂಗ ತೊಗೊಂಬಂದು
ನಮಗೆ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾ ಇದ್ರು, ಇಲ್ಲಿ ನಮಗೆ ಈ ಕಬ್ಬು ಕಟಾವು ಯಂತ್ರಗಳು ಕಡಿಮೆ ಆಗಿದ್ದಾವೆ ನಮ್ಮ ಜಿಲ್ಲೆಗೆ, ನಮ್ಮ ದೊಡ್ಡ ಜಿಲ್ಲೆ, ಕೊಡಿ, ಹೆಚ್ಚಾಗಿ ಕೊಡಿ ಅಂತಕ್ಕಂಥ ಮಾತುಗಳನ್ನು ಹೇಳಿದರು.
ಹೆಂಗ
ಇಡೀ ಕರ್ನಾಟಕದಲ್ಲೇ ಮುಂದಿನ ವರ್ಷ ಹೆಚ್ಚು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಬೇಡಿಕೆ ಜಾಸ್ತಿ ಇದೆ, ಅದರಿಂದ ಹೆಚ್ಚು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಆಗ ಬೆಳಗಾವಿಗೂ ಕೂಡ ಜಾಸ್ತಿ ಸಿಗ್ತದೆ. ಈಗಾಗಲೇ ಬೆಳಗಾವಿ ಜಿಲ್ಲೆಯಲ್ಲಿ ನಾನ್ನೂರ ಅರವತ್ತು ಎರಡುನೂರ ಎರಡುನೂರು ಎರಡುನೂರ ಇಪ್ಪತ್ತು ಯಂತ್ರಗಳಿದ್ದಾವೆ, ಎರಡುನೂರ ಇಪ್ಪತ್ತು ಯಂತ್ರಗಳಿದ್ದಾವೆ. ಇನ್ನೂ ಜಾಸ್ತಿ ಮಾಡೋಣ.
ನಾನ್ನೂರ ಅರವತ್ತ ಒಟ್ಟು ರಾಜ್ಯದಲ್ಲಿರ್ತಕ್ಕಂಥದ್ದು. ನಾನ್ನೂರ ಅರವತ್ತರಲ್ಲಿ ಇನ್ನೂರ ಇಪ್ಪತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಒಂದರಲ್ಲೇ ಇದೆ. ಇನ್ನೂ ಹೆಚ್ಚು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ, ನೀವು ರೈತರು ಹೆಚ್ಚು ಬೆಳೆದ್ರೆ, ಯಾಕಂದರೆ ನೀವೆಲ್ಲ ಅನ್ನದಾತರು, ನೀವು ಹೆಚ್ಚು ಬೆಳೆದ್ರೆ ನಾವು ಸ್ವಾವಲಂಬನೆಯನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಜೊತೆಗೆ ನಿಮಗೆ ಲಾಭ ಸಿಕ್ಕಲಿಕ್ಕೂ ಕೂಡ ಸಾಧ್ಯ ಆಗ್ತದೆ. ಕೃಷಿ ಲಾಭದಾಯಕ ಆಗಬೇಕು. ಆ ದಿಕ್ಕಿನಲ್ಲಿ ಎಲ್ಲ ಪ್ರಯತ್ನಗಳನ್ನು ಕೂಡ ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಸಂದರ್ಭದಲ್ಲಿ ಇವತ್ತು ಈ ಕಾರ್ಯ ಯೋಜನೆಯನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತ ಹೇಳ್ತಾ, ಈ ಕೃಷಿ ಇಲಾಖೆ ಮತ್ತು ಯೂನಿವರ್ಸಿಟಿಗಳು ಇವೆಲ್ಲರೂ ಕೂಡ ರೈತರ ಜೊತೆ ಹೆಚ್ಚು ಸಂಪರ್ಕವನ್ನು ಬೆಳೆಸ್ಕೊಳ್ಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.